ನಮಸ್ತೆ friends, welcome to my channel. ಯಾರೆಲ್ಲ ಸೈನಿಕ ಶಾಲೆಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಈ ವಿಡಿಯೋನ ನೋಡಿ ನಿಮಗೆ ಉಪಯುಕ್ತವಾದ ಮಾಹಿತಿ ದೊರೆಯುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಭಾರತೀಯ ನವೋದಯದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಮಹಾತ್ಮ ಗಾಂಧಿ, 2 ಸ್ವಾಮಿ ದಯಾನಂದ ಸರಸ್ವತಿ, 3 ರಾಜಾರಾಮ್ ಮೋಹನ್ ರಾಯ್, 4 ಬಾಲಗಂಗಾಧರ ತಿಲಕ್. ಭಾರತದ ನವೋದಯದ ಪಿತಾಮಹ ರಾಜಾರಾಮ್ ಮೋಹನ್ ರಾಯರು, ಆಪ್ಷನ್ 3. ಸಾಮಾಜಿಕ ಸುಧಾರಣೆ ಕ್ಷೇತ್ರದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರ ಶ್ರೇಷ್ಠ ಸಾಧನೆ ಯಾವುದು? 1 ಸತಿ ಪದ್ಧತಿಯ ನಿರ್ಮೂಲನೆ, ಎರಡನೇದು ಅಸ್ಪೃಶ್ಯತೆ, 3 ಗುಲಾಮಗಿರಿ, 4 ಬಾಲಕಾರ್ಮಿಕ. ಮೊದಲನೇದು ಸತಿ ಪದ್ಧತಿಯ ನಿರ್ಮೂಲನೆ ಇದಕ್ಕೆ ಸರಿಯಾದ ಉತ್ತರ. ಭಾರತದಲ್ಲಿ ಯಾರ ಜನ್ಮದಿನವನ್ನು ರಾಷ್ಟ್ರೀಯ ಯುವ ದಿನ ಎಂದು ಆಚರಿಸಲಾಗುತ್ತದೆ? 1 ರಾಜೀವ್ ಗಾಂಧಿ, 2 ಸ್ವಾಮಿ ವಿವೇಕಾನಂದ, 3 ಭಗತ್ ಸಿಂಗ್, 4 ಲಾಲ್ ಬಹದ್ದೂರ್ ಶಾಸ್ತ್ರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಸ್ವಾಮಿ ವಿವೇಕಾನಂದ. ನಾಲ್ಕನೇ ಪ್ರಶ್ನೆ, ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿದವರು ಯಾರು? 1 ಈಶ್ವರಚಂದ್ರ ವಿದ್ಯಾಸಾಗರ್, 2 ಸ್ವಾಮಿ ವಿವೇಕಾನಂದ, 3 ರಾಜಾರಾಮ್ ಮೋಹನ್ ರಾಯ್, 4 ಗೋಪಾಲಕೃಷ್ಣ ಗೋಖಲೆ. ಇದಕ್ಕೆ ಸರಿಯಾದ ಉತ್ತರ 2 ಸ್ವಾಮಿ ವಿವೇಕಾನಂದ. ಸ್ವಾಮಿ ದಯಾನಂದ ಸರಸ್ವತಿಯ ಮೂಲ ಹೆಸರೇನು? ಸ್ವಾಮಿ ದಯಾನಂದ ಸರಸ್ವತಿಯ ಮೂಲ ಹೆಸರು? ಇದಕ್ಕೆ ಸರಿಯಾದ ಉತ್ತರ ಮೂಲ ಶಂಕರ್. ಚಂಪಾರಣ್. ಮುಂದಿನ ಪ್ರಶ್ನೆ, ಚಂಪಾರಣ್ ಸತ್ಯಾಗ್ರಹದ ನೇತೃತ್ವವನ್ನು ಡ್ಯಾಶ್ ರವರು ವಹಿಸಿದರು. ಆಪ್ಷನ್ 1 ರಾಜೇಂದ್ರ ಪ್ರಸಾದ್, ಆಪ್ಷನ್ 2 ಪಂಡಿತ್ ನೆಹರು, ಆಪ್ಷನ್ 3 ಸರ್ದಾರ್ ಪಟೇಲ್, ನಾಲ್ಕನೇದು ಗಾಂಧೀಜಿ. ಚಂಪಾರಣ್ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದವರು ಮಹಾತ್ಮ ಗಾಂಧೀಜಿಯವರು. 4 ಸರಿಯಾದ ಉತ್ತರವಾಗಿದೆ. ಏಳನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ಅವರು ಡ್ಯಾಶ್ನ ಸ್ಥಾಪಕರು. ರಾಜಾರಾಮ್ ಮೋಹನ್ ರಾಯರು ಡ್ಯಾಶ್ನ ಸ್ಥಾಪಕರು. ಮೊದಲನೇದು ಬ್ರಹ್ಮ ಸಮಾಜ, ಎರಡನೇದು ಆರ್ಯ ಸಮಾಜ, ಮೂರನೆಯ ಆಪ್ಷನ್ ರಾಮಕೃಷ್ಣ ಮಿಷನ್, ನಾಲ್ಕನೇ ಆಪ್ಷನ್ ಥಿಯಾಸಫಿಕಲ್ ಸೊಸೈಟಿ. ಇದಕ್ಕೆ ಸರಿಯಾದ ಉತ್ತರ ಬ್ರಹ್ಮ ಸಮಾಜ. ಮೊದಲನೇ ಆಪ್ಷನ್ ಸರಿಯಾಗಿದೆ. ಎಂಟನೇ ಪ್ರಶ್ನೆ, ಸತ್ಯಾರ್ಥ ಪ್ರಕಾಶ ಪುಸ್ತಕವನ್ನು ಬರೆದವರು ಯಾರು? ಆಪ್ಷನ್ 1 ಸ್ವಾಮಿ ದಯಾನಂದ ಸರಸ್ವತಿ, ಆಪ್ಷನ್ 2 ರಾಮಕೃಷ್ಣ ಪರಮಹಂಸ, ಆಪ್ಷನ್ 3 ಸ್ವಾಮಿ ವಿವೇಕಾನಂದರು, ಆಪ್ಷನ್ 4 ಸ್ವಾಮಿ ಪ್ರಭಾವಾನಂದ. ಇದಕ್ಕೆ ಸರಿಯಾದ ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ ಸರಿಯಾಗಿದೆ. ಒಂಬತ್ತನೇ ಪ್ರಶ್ನೆ, ಯಾವ ಸಮಾಜ ಸುಧಾರಕನ ಪ್ರಯತ್ನದಿಂದಾಗಿ ವಿಧವೆ ಪುನರ್ವಿವಾಹ ಕಾಯ್ದೆಯನ್ನು 1856ರಲ್ಲಿ ಅಂಗೀಕರಿಸಲಾಯಿತು? ಈಶ್ವರಚಂದ್ರ ವಿದ್ಯಾಸಾಗರ, ಆಪ್ಷನ್ 2 ರಾಜಾರಾಮ್ ಮೋಹನ್ ರಾಯ್, ಆಪ್ಷನ್ 3 ಮಹಾತ್ಮ ಗಾಂಧಿ, ಆಪ್ಷನ್ 4 ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಈಶ್ವರಚಂದ್ರ ವಿದ್ಯಾಸಾಗರರು. 1856ರಲ್ಲಿ ವಿಧವೆ ಪುನರ್ವಿವಾಹ ಕಾಯ್ದೆಯನ್ನು ಅವರು ಅಂಗೀಕರಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, 1873ರಲ್ಲಿ ಜ್ಯೋತಿರಾವ್ ಫುಲೆ ಅವರು ಈ ಕೆಳಗಿನ ಯಾವ ಸಂಸ್ಥೆಯನ್ನು ಪ್ರಾರಂಭಿಸಿದರು? ಆಪ್ಷನ್ 1 ಪ್ರಾರ್ಥನಾ ಸಮಾಜ, ಆಪ್ಷನ್ 2 ಆರ್ಯ ಸಮಾಜ, ಆಪ್ಷನ್ 3 ಬಹುಜನ ಸಮಾಜ, ಆಪ್ಷನ್ 4 ಸತ್ಯಶೋಧಕ ಸಮಾಜ. ಜ್ಯೋತಿರಾವ್ ಫುಲೆಯವರು ಸ್ಥಾಪಿಸಿದಂಥ ಸಂಸ್ಥೆಯ ಹೆಸರು ನಾಲ್ಕನೇ ಆಪ್ಷನ್ ಸತ್ಯಶೋಧಕ ಸಮಾಜ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.